ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ನೆಗೆಟಿವ್ ಸಿಚುವೇಶನ್ ಆಗಿರುತ್ತೆ ಅಥವಾ ಯಾವುದಾದ್ರೂ ಒಂದು ನೆಗೆಟಿವ್ ಜನರಿಂದ ನಮಗೇನಾದ್ರು ತೊಂದರೆ ಆಗಿರುತ್ತೆ. ಸೊ ಅಂಥದನ್ನೇ ನಾವು ತಿರ್ಗಾ ಯೋಚನೆ ಮಾಡ್ತಾ ಇರ್ತೀವಿ ನಮ್ಮ ಮನಸ್ಸಲ್ಲಲ್ವಾ. ಸೊ ಅದನ್ನು ನಮ್ಮ ಮನಸ್ಸಿಂದ, ನಮ್ಮ ಜೀವನದಿಂದ ಹೇಗೆ ತೆಗೆಯೋದು ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸರಿಯಾಗಿ ನೋಡಿ, ಆಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡಿ ನಿಮ್ಮ ಜೀವನದಲ್ಲಿ. ಇಲ್ಲ ಅಂದರೆ ಈ ಟೆಕ್ನಿಕ್ಕು ವರ್ಕ್ ಆಗಲ್ಲ. ಯಾಕಂದರೆ ಈ ಟೆಕ್ನಿಕ್ಕನ್ನು ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟು. ಇಲ್ಲ ಅಂತಂದರೆ ನೀವು ಈ ಟೆಕ್ನಿಕನ್ನು ಯೂಸ್ ಮಾಡಿದ್ರು ಕೂಡ ಆ ಸಿಚುವೇಶನ್ ನಿಮ್ಮ ಜೀವನದಲ್ಲಿ ತಿರ್ಗಾ ಬರ್ತಾ ಇರುತ್ತೆ. ಆ ವ್ಯಕ್ತಿಗಳ ಥರದ್ದವರು ಬೇರೆಯವರು ನಿಮ್ಮ ಜೀವನದಲ್ಲಿ ಬರ್ತಾ ಇರ್ತಾರೆ ಮತ್ತು ಆ ಸಿಚುವೇಶನ್ನ ನೀವು ತಿರ್ಗಾ ತಿರ್ಗಾ ಬದುಕ್ತಾ ಇರ್ತೀರ. ಸೊ ಅದಕ್ಕೆ ತುಂಬ ಇಂಪಾರ್ಟೆಂಟು ಈ ವಿಡಿಯೋನ ಎಂಡ್ ತನಕ ಕರೆಕ್ಟಾಗಿ ನೋಡಿ, ಅರ್ಥ ಮಾಡಿಕೊಂಡು ಅದೇ ಥರ ಇದನ್ನು ಇಂಪ್ಲಿಮೆಂಟ್ ಮಾಡಿ. ತುಂಬ ಗಡಿಬಿಡಿಯಿಂದ ಈ ಟೆಕ್ನಿಕನ್ನು ಯೂಸ್ ಮಾಡ್ತೀರಾ ಅಂತಂದರೆ ಇದು ವರ್ಕ್ ಆಗಲ್ಲ. ಸೊ ಇದೊಂದು ರಿಕ್ವೆಸ್ಟು ಎಲ್ಲ ವ್ಯೂವರ್ಸಿಗೂ, ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಈ ಟೆಕ್ನಿಕನ್ನು ಫಾಲೋ ಮಾಡಿ ನೀವು. ಅಥವಾ ಯಾವುದಾದ್ರೂ ಒಂದು ವ್ಯಕ್ತಿ ಜೊತೆಗೆ ಏನಾದರೂ ಸಮಸ್ಯೆ ಬಂದಿರ್ಬೋದು ನಿಮಗೆ. ಸೊ ಅಂಥ ಟೈಮಲ್ಲಿ ನೀವೇನು ಮಾಡ್ತೀರಾ, ಮನಸ್ಸಲ್ಲಿ ತುಂಬ ಕೂತ್ಕೊಂಡಿರುತ್ತಲ್ವ ಯಾವಾಗಲೂ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ, ಛೇ ನನ್ನ ಜೀವನದಲ್ಲಿ ಯಾಕೆ ಹೀಗಾಗೋಯ್ತು, ಯಾಕಿಂಥ ಜನಗಳೇ ಬರ್ತಾರೆ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತೀವಲ್ಲ, ಅಂಥ ಟೈಮಲ್ಲಿ ಈ ಟೆಕ್ನಿಕನ್ನು ಯೂಸ್ ಮಾಡಬೇಕು. ಸೊ ಈ ಟೆಕ್ನಿಕಲ್ಲಿ ನಾವು ವಿಜುವಲೈಸೇಷನ್ನು ತುಂಬ ಯೂಸ್ ಮಾಡ್ತೀವಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಟೆಕ್ನಿಕ್ ಮಾಡುವಾಗ ನೀವು ಫಸ್ಟು ಆ ಸಿಚುವೇಶನ್ ಏನು ಅದನ್ನು ಬಗ್ಗೆ ನೀವು ಫಸ್ಟು ಯೋಚನೆ ಮಾಡಬೇಕು. ಓಕೆ, ನನ್ನ ಲೈಫಲ್ಲಿ ಇಂಥ ಘಟನೆ ಆಗಿದೆ ಅಥವಾ ಇಂಥ ವ್ಯಕ್ತಿಯಿಂದ ನನಗೆ ತೊಂದರೆ ಆಗಿದೆ ಅಂತ ಅಂದ್ಕೊಂಡು. ಸೊ ಈ ಟೆಕ್ನಿಕನ್ನು ನೀವು ನಿಮಗೆ ಯಾವಾಗ ಸಮಯ ಇರುತ್ತೆ ಆ ಟೈಮ್ನಲ್ಲಿ ನೋಡಿಕೊಂಡು ಈ ಟೆಕ್ನಿಕನ್ನು ಮಾಡಿ. ಗಡಿಬಿಡಿನಲ್ಲಿ ಮಾಡಿದ್ರೆ ಇದು ವರ್ಕ್ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಘಟನೆ ಇರ್ಬೋದು, ಅಥವಾ ಯಾರಾದರೂ ಒಂದು ವ್ಯಕ್ತಿ ಇರ್ಬೋದು, ಅಥವಾ ವ್ಯಕ್ತಿಗಳಿರ್ಬೋದು, ಅಥವಾ ಘಟನೆಗಳಿರ್ಬೋದು. ಎಷ್ಟೇ ಘಟನೆಗಳಿರಲಿ, ಎಷ್ಟೇ ವ್ಯಕ್ತಿಗಳಿರಲಿ, ಏನು ತೊಂದರೆ ಇಲ್ಲ, ಒಂದೇ ಸಲನೇ ಈ ಟೆಕ್ನಿಕನ್ನು ಯೂಸ್ ಮಾಡ್ಬೋದು. ಈ ಟೆಕ್ನಿಕನ್ನು ಪದೇ ಪದೇ ನೀವು ಯೂಸ್ ಮಾಡ್ಬೋದು. ಎಲ್ಲಿ ತನಕ ಅಂತಂದರೆ ನಿಮಗೆ ಆ ಘಟನೆ ಬಗ್ಗೆ ನೆನಪಾದರೂ ಕೂಡ ಅದ್ರ ಬಗ್ಗೆ ಒಂದು ಕಹಿ ಭಾವನೆ ಆಗಲಿ, ಒಂದು ಬೇಜಾರಾಗಲಿ, ಕೋಪ ಆಗಲಿ, ಯಾವ ಥರದ್ದು ಎಮೋಷನ್ಸ್ ಇರಲ್ಲ. ಫರ್ಗಿವಿಂಗ್ ಎಮೋಷನ್ಸ್ ಬಂದ್ಬಿಡತ್ತೆ, ಕ್ಷಮಿಸೋ ಅಂತ ಎಮೋಷನ್ಸ್ ಬಂದ್ಬಿಡತ್ತೆ. ಅಲ್ಲಿ ತನಕ ನೀವು ಈ ಟೆಕ್ನಿಕನ್ನು ಯೂಸ್ ಮಾಡ್ಬೋದು. ದಿನಾ ಮಾಡ್ಬೋದಾ? ಖಂಡಿತವಾಗ್ಲೂ ದಿನ ಮಾಡ್ಬೋದು. ಒಂದು ದಿನಕ್ಕೆ ಒಂದು ಐದಾರು ಸಲ ಮಾಡಬೇಕು ಅನ್ಸುತ್ತಾ? ಖಂಡಿತವಾಗ್ಲೂ ಮಾಡಿ. ಸೊ ನಿಮ್ಮ ಘಟನೆ ಬಗ್ಗೆ ಮತ್ತು ನಿಮ್ಮ ಆ ವ್ಯಕ್ತಿ ಬಗ್ಗೆ ಮತ್ತು ಆ ಸಿಚುವೇಶನಲ್ಲಿ ಏನಾಯಿತು, ಇದೆಲ್ಲ ಫ್ಯಾಕ್ಟರ್ಸಿಂದ ಇದು ಎಷ್ಟು ದಿನ ತೊಗೊಳ್ಬೋದು ಅಥವಾ ಎಷ್ಟು ಸಲ ಮಾಡಿದ್ರೆ ಈ ಟೆಕ್ನಿಕ್ಕು ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಈ ಟೆಕ್ನಿಕ್ ಮಾಡೋಕ್ಕೆ ಆರಾಮದಲ್ಲಿ ಕೂತ್ಕೊಂಡು ಒಂದು ಲೋಟ ನೀರಿಟ್ಕೊಂಡು ನಿಮ್ಮ ಪಕ್ಕದಲ್ಲಿ ಆರಾಮದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಆಮೇಲೆ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಆ ಘಟನೆ ನಿಮ್ಮ ಜೀವನದಲ್ಲಿ ಯಾವುದು ಕಹಿ ಘಟನೆ ನಡೆದಿದೆ ಅದು, ಅಥವಾ ಆ ವ್ಯಕ್ತಿ ಯಾರಾದರೂ ಇರ್ಬೋದು. ಸೊ ಯಾವ ವ್ಯಕ್ತಿಯಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ ಆ ವ್ಯಕ್ತಿನ ಅಥವಾ ಆ ಘಟನೆ ನಿಮ್ಮ ಎದುರುಗಡೆ ಕೂತ್ಕೊಂಡಿರೋ ಥರ. ಇವಾಗ ಆ ವ್ಯಕ್ತಿ ಅಂತಂದರೆ ಆ ವ್ಯಕ್ತಿ ನಿಮ್ಮ ಎದುರುಗಡೆ ಕೂತ್ಕೊಂಡಿದ್ದಾರೆ ಅನ್ನೋ ಥರದಲ್ಲಿ ನೋಡಿ. ನಿಮ್ಮ ವಿಜುವಲೈಸೇಷನಲ್ಲಿ ನಿಮ್ಮ ನಿಮ್ಮ ಮನಸ್ಸಿನ ಕಣ್ಣಿಂದ ನೋಡ್ತೀರಾ ಅದನ್ನು. ನೀವು ಕಣ್ಣು ಮುಚ್ಕೊಂಡಿದ್ದೀರಾ, ಬಟ್ ನಿಮ್ಮ ಎದುರುಗಡೆ ಆ ವ್ಯಕ್ತಿ ಕೂತಿದ್ದಾರೆ ಅಥವಾ ಆ ಘಟನೆ ನಡೀತಾ ಇದೆ ನಿಮ್ಮ ಮುಂದೆ ಅಂತ ಅಂದ್ಕೊಂಡು ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ವಿಜುವಲೈಸ್ ಮಾಡಿದಾಗ ನಿಮಗೆ ಮತ್ತೆ ಆ ವ್ಯಕ್ತಿಗೆ ಅಥವಾ ಆ ಸಿಚುವೇಶನ್ಗೆ ಅಥವಾ ಆ ಘಟನೆಗೆ ಒಂದು ವಯರ್ ಕನೆಕ್ಟ್ ಆಗಿದೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ನಾವೆಲ್ಲ ಎನರ್ಜಿ ಅಲ್ವಾ? ಸೊ ಎಲ್ಲನೂ ಎನರ್ಜಿ ಇರೋದ್ರಿಂದ ನಾವು ಒಬ್ರಿಗೊಬ್ರು ಕನೆಕ್ಟ್ ಆಗಿರ್ತೀವಿ. ಕೆಲವ್ರಿಗೆ ಒಳ್ಳೆ ರೀತಿನಲ್ಲಿ ಕನೆಕ್ಟ್ ಆಗಿರ್ತೀವಿ, ಕೆಲವ್ರಿಗೆ ಕೆಟ್ಟ ರೀತಿನಲ್ಲಿ ಕನೆಕ್ಷನ್ ಬೆಳೆದಿರುತ್ತೆ. ಸೊ ಆದ್ರಿಂದ ಇವಾಗ ನಾವು ಕೆಟ್ಟದಾಗಿರೋ ಘಟನೆ ಅಥವಾ ಕೆಟ್ಟದಾಗಿರೋ ವ್ಯಕ್ತಿಗಳನ್ನು ನಮ್ಮ ಜೀವನದಿಂದ ತೆಗಿಬೇಕು ಅಂತಿದ್ದಾಗ ಆ ಎನರ್ಜಿ ಮೂಲಕ ನಮ್ಮ ಕನೆಕ್ಷನ್ ಬೆಳೆದಿರುತ್ತಲ್ಲ, ಆ ಕಾರ್ಡ್ ಅಂತ ಏನು ಹೇಳ್ತೀವಿ ನಾವು, ಬಳ್ಳಿ ಥರ ಇರುತ್ತಲ್ಲ, ಸೊ ಅದನ್ನು ನಾವು ಇವಾಗ ತೆಗಿಬೇಕಾಗಿರೋದು. ಸೊ ಅದರಿಂದ ಆ ವ್ಯಕ್ತಿ ಅಥವಾ ಆ ಘಟನೆ ನಿಮ್ಮ ಎದುರುಗಡೆ ಕುತ್ಕೊಂಡಿದ್ದಾರೆ. ಸೊ ಆಮೇಲೆ ನಿಮಗೆ ಅವರಿಗೆ ಒಂದು ವೈರ್ ಕನೆಕ್ಷನ್ ಇದೆ. ಇವಾಗ ಎಲೆಕ್ಟ್ರಿಸಿಟಿದೆಲ್ಲ ವೈರ್ಗಳಿರುತ್ತಲ್ಲ, ಆ ಥರ ಒಂದು ಕನೆಕ್ಷನ್ ಇದೆ ಅಂತ ಅಂದ್ಕೊಂಡು ನೀವು ವಿಜುವಲೈಸ್ ಮಾಡ್ಕೊಳ್ಬೇಕು. ಇದೆಲ್ಲನೂ ವಿಜುವಲೈಸ್ ಮಾಡ್ಕೊಳ್ಳೋದು ಮನಸ್ಸಲ್ಲಿ, ಕಣ್ಣು ಮುಚ್ಕೊಂಡಿರ್ತೀರ. ಆಮೇಲಿಂದ ಆ ಘಟನೆ ಹೇಗೆ ನಡೀತಾ ಇದೆ ಅಥವಾ ಆ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ, ಸೊ ನಿಮ್ಮ ಮನಸ್ಸಲ್ಲಿ ಏನು ಕಾಡ್ತಾ ಇದೆ, ಆ ಸಿಚುವೇಶನ್ನು ಆಗ್ತಾ ಇದೆ ಇವಾಗ ಅನ್ನೋ ಥರದಲ್ಲಿ ನೀವು ವಿಜುವಲೈಸ್ ಮಾಡ್ಕೊಳ್ಬೇಕು. ಸೊ ಇದನ್ನು ವಿಜುವಲೈಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಕೋಪ ಬರ್ಬೋದು, ದುಃಖ ಆಗ್ಬೋದು, ಎಲ್ಲ ಥರದ ಎಮೋಷನ್ಸು ನಿಮಗೆ ಹೊರಗಡೆ ಬರುತ್ತೆ. ಅವಾಗ ಖಂಡಿತವಾಗ್ಲೂ ಬರಬೇಕು, ಬಂದರೆ ತುಂಬ ಒಳ್ಳೇದದು. ಸೊ ಬಂದಿಲ್ಲ ಅಂತಂದ್ರೂ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ. ನೀವು ಈ ಟೆಕ್ನಿಕನ್ನು ಎಷ್ಟೆಷ್ಟು ಸಲ ಉಪಯೋಗಿಸ್ತೀರಾ ಅವಾಗೆಲ್ಲ ನಿಮಗೆ ಒಂದೊಂದು ಬೇರೆ ಬೇರೆ ಥರ ಎಮೋಷನ್ಸು, ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸಸ್ಗಳು, ಅನುಭವಗಳು ಆಗ್ತಾ ಹೋಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಅನುಭವಗಳಾಗುತ್ತೆ. ಅವರ ಸಿಚುವೇಶನ್ನು, ಆ ವ್ಯಕ್ತಿ ಬಗ್ಗೆ ಎಷ್ಟು ಕೋಪ ಇದೆ ಅಥವಾ ಆ ಸಿಚುವೇಶನ್ ಬಗ್ಗೆ ಎಷ್ಟು ಇಂಟೆನ್ಸ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮಗೆ ಆಗಿದ್ದ ಥರ ಎಕ್ಸ್ಪೀರಿಯನ್ಸು, ನಿಮಗಾಗಿರೋ ಥರ ಅನುಭವಗಳು ಬೇರೆಯವರಿಗೂ ಆಗಬೇಕು ಅಂತಿಲ್ಲ. ಸೊ ಅದರಿಂದ ಇದು ಯುನೀಕ್ ಆಗಿರುವಂಥ ಒಂದು ಟೆಕ್ನಿಕ್ಕು, ನಿಮಗಾಗೋ ಅನುಭವ ಮಾತ್ರ ಇದು. ಸೊ ಆ ವ್ಯಕ್ತಿ ಎದುರುಗಡೆ ಕೂತಿದ್ದಾರೆ, ಆಮೇಲಿಂದ ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ ಆ ಸಿಚುವೇಶನಲ್ಲಿ, ಸೊ ಅದನ್ನೆಲ್ಲ ನೀವು ತಿರ್ಗಾ ರೀಲಿವ್ ಮಾಡ್ತೀರಾ. ಸೊ ಅದೇ ಸಿಚುವೇಶನ್ನ, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟು ನಿಮಗೆ. ತಿರ್ಗಾ ಆ ಸಿಚುವೇಶನ್ ಆಗ್ತಾ ಇದೆ, ಆ ಅನುಭವಗಳು ತಿರ್ಗಾ ಆಗ್ತಾ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಅದನ್ನು ನೀವು ಯಾವಾಗ ನೋಡ್ತೀರಾ ಆಮೇಲಿಂದ ನೀವೇನು ಮಾಡ್ತೀರಾ, ಆ ವ್ಯಕ್ತಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಇದೆಲ್ಲ ಮನಸ್ಸಲ್ಲಿ ನಡೀತಾ ಇರೋದು, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಬಿಟ್ಟು ಆಮೇಲೆ ಆ ವಯರ್ ಕನೆಕ್ಟ್ ಆಗಿದೆ ಅಲ್ವಾ ನಿಮಗೆ ಆ ವ್ಯಕ್ತಿಗೆ, ಅದನ್ನು ನೀವು ಕೈನಲ್ಲಿ ಹೀಗೆ ಕತ್ರಿ ಥರ. ಸೊ ಇದನ್ನೆಲ್ಲ ಹೇಳಬೇಕಾಗಿರೋದೆಲ್ಲ ನೀವು ಮನಸ್ಸಲ್ಲಿ ಹೇಳ್ಕೊಳ್ಬೋದು ಅಷ್ಟೇ, ಜೋರಾಗಿ ಹೇಳಬೇಕು ಅಂತ ಇಲ್ಲ. ಇಲ್ಲ ನಿಮಗೆ ಜೋರಾಗಿ ಹೇಳಬೇಕು ಅನಿಸ್ತಾ ಇದೆ ಅಂತಂದರೆ that is also fine, but ಮನಸ್ಸಲ್ಲಿ ಹೇಳಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಕೈಯಲ್ಲಿ ಕತ್ರಿ ಥರ ಇಟ್ಕೊಂಡು ಆ ವಯರು ನಿಮಗೆ ಅವರಿಗೆ ಕನೆಕ್ಟ್ ಆಗಿರತ್ತಲ್ಲ, ಅದನ್ನು cut shut cut shut cut shut ಅಂತ ಮೂರು ಸಲ ಹೇಳಿ ಆ ವಯರ್ ಕಟ್ ಆಗಿರೋದನ್ನು ನೀವು ನಿಮ್ಮ ಮನಸ್ಸಿನ ಕಣ್ಣಿಂದ ವಿಜುವಲೈಸೇಷನಿಂದ ನೋಡಬೇಕು. ಆಮೇಲಿಂದ ನೀವು ನೀವು ಹೋ ಓಪನ್ ಓಪನ್ ಪ್ರೇಯರ್ ಅಂತ ಇದೆ, ಇದು ಹವಾಯಿಯನ್ ಅವರು ಮಾಡ್ತಾ ಇದ್ದಿದ್ದಂಥ ಪ್ರೇಯರ್ ಇದು. ಸೊ ಇದರಲ್ಲಿ ಇರೋದೇ ನಾಲ್ಕು ಲೈನು. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋ ಓಪನ್ ಓಪನ್ ಪ್ರೇಯರ್ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಿ, ಚೆನ್ನಾಗಿ ಅರ್ಥ ಆಗತ್ತೆ ಏನು ಅಂತ ಹೇಳಿ. ಸೊ ಇದರಲ್ಲಿ ನಾಲ್ಕು ಲೈನ್ ಇದೆ. I am sorry, please forgive me, I love you, thank you ಅಂತ. I am sorry ಅಂತಂದರೆ ಅಂದರೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ, ಅವರಿಂದ ತಪ್ಪಾಗಿದ್ದರೂ ನಾವು ಕ್ಷಮೆ ಕೇಳ್ತಾ ಇದ್ದೀವಿ, ನಮ್ಮಿಂದ ತಪ್ಪಾಗಿದ್ದರೂ ಕೂಡ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಪ್ಲೀಸ್ ಫರ್ಗಿವ್ ಮೀ ಅಂತ, ನನ್ನನ್ನು ಕ್ಷಮಿಸ್ಬಿಡಿ ಅಂತ. ಸೊ ಅಂದರೆ ನಮಗೆ ನಾವೇನಾದ್ರು ತೊಂದರೆ ಕೊಟ್ಕೊಂಡಿದ್ರು ಕೂಡ ನಮಗೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ, ಬೇರೆಯವ್ರ ಹತ್ರನೂ ನಾವು ಕ್ಷಮೆ ಕೇಳ್ತಾ ಇದ್ದೀವಿ, ಕ್ಷಮಿಸಿ ನಮಗೆ ಅಂತ. I love you ಅಂದರೆ ನಾನು ಪ್ರೀತಿಸ್ತೀನಿ, ನನ್ನನ್ನು ನಾನು ಪ್ರೀತಿಸ್ಕೊಳ್ತೀನಿ ಅಂತ. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಇರೋದು ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು, ನಮ್ಮನ್ನು ನಾವು ಕ್ಷಮಿಸೋದು. ಯಾಕಂದರೆ ಬೇರೆಯವರನ್ನು ಕ್ಷಮಿಸೋದು ಎಷ್ಟು ಕಷ್ಟ ಇದೆಯೋ ಹಾಗೆ ನಮ್ಮನ್ನು ನಾವು ಕ್ಷಮಿಸಿಸ್ಕೊಳ್ಳೋದು ಕೂಡ ತುಂಬ ಕಷ್ಟದ ವಿಷಯನೇ ಅದು. ಸೊ ಅದರಿಂದ ನಮ್ಮನ್ನು ನಾವು I love you, ನನ್ನನ್ನು ನಾನು ಇಷ್ಟಪಡ್ತೀನಿ ಅಂತ ಅಂದ್ಕೊಂಡು, ಆಮೇಲಿಂದ ನಾನು ನಿಮ್ಮನ್ನು ಕೂಡ ಇಷ್ಟಪಡ್ತೀನಿ ಅಂತ ಆಯಿತಾ. ಆಮೇಲೆ thank you ಅಂದರೆ ಧನ್ಯವಾದಗಳು. ಈ ನಾಲ್ಕು ಲೈನನ್ನು I am sorry, please forgive me, I love you, thank you ಅಂತ ಇದನ್ನು ಹನ್ನೊಂದು ಸಲ ನಾವು ಹೇಳ್ತೀವಿ. ಕಟ್ ಶಟ್ ಮಾಡ ಆದಮೇಲೆ ಸೊ ಹನ್ನೊಂದು ಸಲ ಈ ಹೋ ಓಪನ್ ಓಪನ್ ಪ್ರೇಯರ್ನ ನಾವು ಹೇಳ್ತೀವಿ. ಆಮೇಲಿಂದ ನಾವು ನೀರಿಟ್ಕೊಂಡಿರ್ತೀವಲ್ವ, ಸೊ ಆ ನೀರನ್ನು ಕೈಯಲ್ಲಿ ಹಿಡ್ಕೊಂಡು ನಮ್ಮ ಜೀವನದಲ್ಲಿ ಏನು ಅನುಭವ ಆಗಿದೆ ಅಥವಾ ಆ ವ್ಯಕ್ತಿ ನಮಗೇನು ಮಾಡಿದ್ದಾರೆ, ನಾವು ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀವಿ. ಯಾಕಂದರೆ ನಮ್ಮಿಂದನೂ ತಪ್ಪಾಗಿರ್ಬೋದಲ್ವ, ಆ ಆ ಸಿಚುವೇಶನಲ್ಲಿ ಇರುವಾಗ ಆ ವ್ಯಕ್ತಿ ಜೊತೆಗೆ ನಾವು ಕೆಟ್ಟದಾಗಿ ಮಾತಾಡಿರ್ಬೋದಲ್ವ. ಸೊ ಅದನ್ನೂ ಹೇಳಬೇಕು, ನನಗೆ ಹೇಗೆ ಫೀಲ್ ಆಯಿತು ಅದನ್ನು ಕೂಡ ನೀವು ಆ ನೀರಿಗೆ ಹೇಳಬೇಕು. ಸೊ ಏನು ಅನುಭವ ಆಯಿತು, ನನಗೆ ಕೋಪ ಬಂತು, ನನಗೆ ಅಳು ಬಂತು, ಆಮೇಲೆ ನಾನು ಇದನ್ನು ಎಲ್ಲರ ಹತ್ರ ಹೇಳ್ಕೊಂಡು ಬಂದೆ, ಆ ವ್ಯಕ್ತಿಗೆ ಚೀತು ಅಂತ ಮಾಡಿದೆ, ಏನು ಆಗಿರುತ್ತೋ ಆ ಸಿಚುವೇಶನ್ ಅದನ್ನೆಲ್ಲ ನೀರಿಗೆ ಹೇಳಬೇಕು. ಸೊ ಆ ನೀರಿಗೆಲ್ಲ ಹೇಳಿ, ಎಮೋಷನ್ಸ್ ಏನು ಬಂದರೂ ಕೂಡ ಪರವಾಗಿಲ್ಲ, ಕೋಪ ಬರ್ತಾ ಇದೆ, ಅಳು ಬರ್ತಾ ಇದೆ, ಕಿರ್ಚಬೇಕು ಅನಿಸ್ತಾ ಇದೆ, ಏನು ಆದರೂ ಪರವಾಗಿಲ್ಲ, ಅದನ್ನೆಲ್ಲ ಸೊ ಅದನ್ನೆಲ್ಲ ನೀವು ಎಕ್ಸ್ಪ್ರೆಸ್ ಮಾಡಿ. ಅದಾದ್ಮೇಲಿಂದ ನೀರಿನ ಗ್ಲಾಸನ್ನು ಕೆಳಗಿಟ್ಟು ಆಮೇಲಿಂದ ಯೂನಿವರ್ಸಿಗೆ thank you ಹೇಳಿ. Thank you universe, ನನ್ನ ಈ ಕೆಟ್ಟ ಅನುಭವ ಅಥವಾ ನನ್ನ ಈ ವ್ಯಕ್ತಿ ಜೊತೆ ಆಗಿರೋ ಜಗಳನ ನಾನು ನಿಮಗೆ ಅರ್ಪಿಸ್ತಾ ಇದ್ದೀನಿ. ಸೊ ನಾನು ಈ ತೊಂದರೆಗಳನ್ನೆಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ, ನೀವು ನನ್ನನ್ನು ಇದರಿಂದ ಹೊರಗೆ ತರೋ ಜವಾಬ್ದಾರಿನ ನಿಮ್ಮ ಕೈಯಲ್ಲಿ ನಾನು ಕೊಡ್ತಾ ಇದ್ದೀನಿ universe. Thank you, thank you, thank you, ಇದರಿಂದ ನನಗೆ ಹೊರಗೆ ತಂದಿದ್ದಕ್ಕೆ ಅಂತ ಹೇಳಿಬಿಟ್ಟು ಆಮೇಲೆ ಆ ಗ್ಲಾಸ್ ನೀರು ಎತ್ಕೊಂಡು ಹೋಗಿ ನಿಮ್ಮ ಮನೆಯಲ್ಲಿರೋ ಸಿಂಕಲ್ಲಿ ನೀರನ್ನು ಚೆಲ್ಬಿಡಿ. ಚೆಲ್ಬಿಟ್ಟು ಆ ಕಪ್ಪಿರತ್ತಲ್ಲ ಅದನ್ನು ಆವಾಗಲೇ ತೊಳೆದ್ಬಿಟ್ಟು ಆಮೇಲಿಂದ ಕಲ್ಲುಪ್ಪಿರತ್ತೆ, ಆ ಕಲ್ಲುಪ್ಪನ್ನು ತಗೊಂಡು ನಿಮ್ಮ ಕೈಯಲ್ಲಿ ಚೆನ್ನಾಗಿ ಉಜ್ಜಬೇಕು. ಕೈಯಲ್ಲಿ ಚೆನ್ನಾಗಿ ಉಜ್ತಾ ಉಜ್ತಾ ನೀವು ಕೈ ತೊಳ್ಕೊಳ್ಬೇಕು. ಕೈ ತೊಳೆಯುವಾಗ ನೀವು ವಿಜುವಲೈಸ್ ಮಾಡಬೇಕು, ಎಲ್ಲ ನಿಮ್ಮ ತೊಂದರೆಗಳು ಆ ನೀರಿನ ಮೂಲಕ ಎಲ್ಲ ನೆಗೆಟಿವಿಟಿ ಏನಿದೆ ಅದೆಲ್ಲ ಸಿಂಕಲ್ಲಿ ಹೊಟ್ಟೋಗ್ತಾ ಇದೆ ಅಂತ. ಆಮೇಲೆ it is done, it is done, it is done ಅಂತ ಹೇಳಿಬಿಟ್ಟು ಕೈಯನ್ನು ಚೆನ್ನಾಗಿ ತೊಳ್ಕೊಂಡ್ಬಿಡಿ. ಆಮೇಲೆ ಮಾರನೇ ದಿನ ಬೆಳಗ್ಗಿನ ಜಾವ ನೀವು ಸ್ನಾನ ಮಾಡುವಾಗ ಏನು ಮಾಡ್ತೀರಾ, ಒಂದು ಸ್ವಲ್ಪ ಕಲ್ಲುಪ್ಪು, ನಿಮ್ಮ ಹತ್ರ ಹಿಮಾಲಯನ್ ಕಲ್ಲುಪ್ಪಿತ್ತು ಅಂತಂದರೆ ಪಿಂಕ್ ಸಾಲ್ಟ್ ಅಂತ ಹೇಳ್ತಾರೆ, ಅದಿದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವ ಕಲ್ಲುಪ್ಪಿದೆಯೋ ಅದನ್ನು ತಗೊಳ್ಳಿ, ಅದನ್ನು ನೀರಿಗೆ ಹಾಕಿಬಿಟ್ಟು ಆಮೇಲೆ ಆ ನೀರಲ್ಲಿ ನೀವು ಸ್ನಾನ ಮಾಡಬೇಕು. ಆಮೇಲೆ ಒಂದು ಬಕೆಟಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿಬಿಟ್ಟು ನಿಮ್ಮ ಮನೆ ಒರೆಸ್ತೀರ ಅಲ್ವಾ, ಸೊ ಆವಾಗ ಆ ನೀರಲ್ಲಿ ಮನೇನ ಒರೆಸ್ಬೇಕು. ಒರೆಸ್ಬಿಟ್ಟು ಆಮೇಲೆ ಅಗರಬತ್ತಿ ಇರುತ್ತಲ್ವ ಅಥವಾ ಯಾವುದಾದ್ರೂ ಧೂಪ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಅದನ್ನು ಹಚ್ಚಿ ನೀವು ಆಮೇಲೆ ನಿಮ್ಮ ಮನೇಲಿ ಎಲ್ಲ ಕಡೆ ಓಡಾಡ್ಕೊಂಡು ಬನ್ನಿ. ಆ ಧೂಪದ ಹೊಗೆನ ಎಲ್ಲ ಕಡೆ ಮನೆಯಲ್ಲಿ ತೋರಿಸ್ಕೊಂಡು ಬನ್ನಿ. ಆವಾಗ ನಿಮ್ಮ ಮನೇಲಿರೋ ನೆಗೆಟಿವಿಟಿ ಕೂಡ ಅದ್ರ ಜೊತೆಗೆ ಹೋಗುತ್ತೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ಎಷ್ಟು ನೆಗೆಟಿವಿಟಿ ಇರುತ್ತೋ ಸೊ ಅದೇ ಥರ ಮನೆಯಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಇರುತ್ತೆ. ಯಾಕಂದ್ರೆ ನಾವು ಅದೇ ಸಿಚುವೇಶನ್ನ ರಿಲೀವ್ ಮಾಡ್ತಾ ಇದ್ದಾಗ ಅದೇ ಥರ ನಮ್ಮ ಆರಾಲ್ಲಿ ಕೂಡ ಆ ಎನರ್ಜಿ ಹೋಗಿರುತ್ತೆ. ಯಾಕಂದ್ರೆ ನಾವೆಲ್ಲ ಎನರ್ಜಿ ಆಗಿರೋದ್ರಿಂದ ಆ ನೆಗೆಟಿವ್ ಎನರ್ಜಿ ನಮ್ಮ ಆರಾಲ್ಲೂ ಕೂಡ ಸೇರ್ಕೊಂಡಿರುತ್ತೆ. ಸೊ ಆದ್ರಿಂದ ಈ ಟೆಕ್ನಿಕ್ಸ್ ಎಲ್ಲ ಮಾಡುವಾಗ ಏನಾಗ್ತಾ ಇದೆ, ನಾವು ನಮ್ಮ ಒಳಗಿಂದ ಇರೋ ನೆಗೆಟಿವಿಟಿ ತೆಗಿಯೋದಲ್ದೇ ನಮ್ಮ ಮನೆಯಲ್ಲಿ ಸೇರಿರೋ ನೆಗೆಟಿವ್ ಎನರ್ಜಿ ಕೂಡ ತೆಗಿತಾ ಇದ್ದೀವಿ. ಆಮೇಲೆ ಒಂದು ಹಿಡಿ ಕಲ್ಲುಪ್ಪು ತಗೊಂಡು ನಿಮ್ಮ ಮನೆ ಎಂಟ್ರೆನ್ಸ್ ಇರುತ್ತಲ್ವ, ಇವಾಗ ಮೇಯ್ನ್ ಬಾಗ್ಲಿರುತ್ತಲ್ವ ಮನೆ ಒಳಗಡೆ ಬರೋದು, ಆ ಬಾಗ್ಲ ಹತ್ರ ಒಂದು ಸಣ್ಣ ಬೌಲಲ್ಲಿ, ಇಲ್ಲ ನಿಮ್ಮ ಮನೇಲಿ ಏನಾದರೂ ಒಂದು ಪಾಟ್ ಇಟ್ಕೊಂಡಿದ್ದೀರಾ ಅಂತಂದರೆ ಆ ಪಾಟಲ್ಲಿ ಇಟ್ಟರೂ ಆಗುತ್ತೆ, ಒಂದು ಸಣ್ಣದು ಯಾವುದಾದ್ರೂ ಒಂದು ಬೌಲ್ನಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಬಿಟ್ಟು ನಿಮ್ಮ ಮನೆ ಎಂಟ್ರೆನ್ಸ್ ಇವಾಗ ಎದುರುಗಡೆಯಿಂದ ಬರ್ತೀರಲ್ಲ ನೀವು, ಅಲ್ಲಿ ಎಡಗಡೆಗೆ ಈ ಕಲ್ಲುಪ್ಪನ್ನು ಇಟ್ಬಿಡಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮನೆ ಒಳಗೂ ಕೂಡ ಯಾವುದು ನೆಗೆಟಿವ್ ಎನರ್ಜಿ ಬರಲ್ಲ. ಸೊ ಇದು ಕಲ್ಲುಪ್ಪು ಯಾವಾಗಲೂ ಅಷ್ಟೇ ತುಂಬ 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 ಇಂಪಾರ್ಟೆಂಟು. ಕಲ್ಲುಪ್ಪು ಉಪಯೋಗಿಸ್ಕೊಂಡು ನಾವು ದೃಷ್ಟಿ ಕೂಡ ತೆಗಿತೀವಲ್ವ, ಅಂದರೆ ಎಲ್ಲ ನೆಗೆಟಿವಿಟಿ ಏನಿದೆಯೋ ಅದನ್ನು ತೆಗಿಯತ್ತೆ ಅದು.
ಸೊ ಮನೆ ಒರೆಸುವಾಗಲೂ ಅಷ್ಟೇ, ಎರಡು ದಿನಕ್ಕೆ ಒಂದ್ಸಲ ನೀವು ಕಲ್ಲುಪ್ಪು ಒಂದು ನಾಲ್ಕು ಕಾಳು ಹಾಕಿದ್ರು ಸಾಕು, ಹಾಕ್ಬಿಟ್ಟು ಮನೆ ಒರೆಸಿದ್ರು ಕೂಡ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಆಮೇಲೆ ಈ ಕಲ್ಲುಪ್ಪು ಹೊರಗಡೆ ಇಟ್ಟಿರ್ತೀರಲ್ಲ, ಅದನ್ನು ವಾರಕ್ಕೊಂದ್ಸಲ ಚೇಂಜ್ ಮಾಡಿ. ಸೋಮವಾರದ ದಿನ ನೀವು ಕಲ್ಲುಪ್ಪು ಇಟ್ಟಿದ್ದೀರಾ ಫ್ರೆಶ್ ಆಗಿ ಅಂತಂದರೆ ನೆಕ್ಸ್ಟ್ ಸೋಮವಾರ ಸೊ ಅದನ್ನು ತೆಗೆದ್ಬಿಟ್ಟು ನೀವು ಸಿಂಕಲ್ಲಿ ಚೆಲ್ಬಿಡಿ. ಆಮೇಲಿಂದ ಇನ್ನೊಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ಕಲ್ಲುಪ್ಪು, ತುಂಬ ಇಡಕ್ಕೆ ಹೋಗ್ಬಿಡಿ, ಇಷ್ಟಿಷ್ಟೆಲ್ಲ ಇಡಬೇಕು ಅಂತ ಇಲ್ಲ, ಒಂದು ನಾಲ್ಕು ಕಾಳು ಇಟ್ಟರು ಕೂಡ ಸಾಕಾಗುತ್ತೆ. ಅದು ಅಷ್ಟು ಎಫೆಕ್ಟಿವ್ ಆಗಿ ನೆಗೆಟಿವ್ ಎನರ್ಜಿ ಮೇಲೆ ವರ್ಕ್ ಮಾಡುತ್ತೆ. ಇವಾಗ ನಿಮ್ಮ ಮನೆಗೆ ಯಾರಾದರೂ ಬರ್ತಾ ಇದ್ದಾರೆ, ಸೊ ನಿಮಗೆ ಗೊತ್ತು ಅವ್ರು ಬರ್ತಾರೆ ಅಂತಂದರೆ ನನಗೊಂಥರ ನೆಗೆಟಿವ್ ಎನರ್ಜಿ ಬರುತ್ತೆ, ನೆಗೆಟಿವ್ ಫೀಲಿಂಗ್ ಬರುತ್ತೆ ಅಂತ. ಕೆಲವು ಸಲ ಆಗತ್ತಲ್ವ, ಎಷ್ಟೋ ಜನ ನಮ್ಮ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರಾದರೂ ಬರ್ತಾರೆ, ಆದರೆ ಅವ್ರದ್ದು ಎನರ್ಜಿ ಅಷ್ಟು ಚೆನ್ನಾಗಿರಲ್ಲ, ಅವ್ರದ್ದು ಎನರ್ಜಿ ತುಂಬ ನೆಗೆಟಿವ್ ಆಗಿರುತ್ತೆ, ಇಲ್ಲ ನೆಗೆಟಿವ್ ಮಾತಾಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲೂ ಅಷ್ಟೇ ಕೂಡ ನೀವು ಮನೆಯಲ್ಲಿ ಲಿವಿಂಗ್ ರೂಮ್ ಇರುತ್ತಲ್ವ, ಲಿವಿಂಗ್ ರೂಮಲ್ಲೂ ಅಷ್ಟೇ ಒಂದು ಸಣ್ಣ ಬೌಲಲ್ಲಿ ಒಂದು ನಾಲ್ಕು ಕಲ್ಲುಪ್ಪು ಹಾಕಿಡಿ. ಯಾವತ್ತು ನಿಮಗೆ ಗೊತ್ತಿರುತ್ತೆ ಇಂಥ ಜನ ಬರ್ತಾರೆ, ಇಂಥ ನೆಗೆಟಿವ್ ಇರೋ ಜನ ಬರ್ತಾರೆ ಅಂತ ಅನ್ನುವಾಗ ನಾಲ್ಕು ಕಲ್ಲುಪ್ಪು ಹಾಕ್ಬಿಟ್ಟು ಅದನ್ನು ಲಿವಿಂಗ್ ರೂಮಲ್ಲೂ ಕೂಡ ಇಡಿ. ಅದು ಅಷ್ಟೇ ನೆಗೆಟಿವ್ ಎನರ್ಜಿನ ಚೆನ್ನಾಗಿ ಎಳ್ಕೊಳತ್ತೆ. ಆಮೇಲೆ ತುಂಬ ನೆಗೆಟಿವ್ ಮಾತಾಡ್ತಾ ಇರ್ತಾರೆ ಅಂದಾಗ ಅವ್ರ ಮುಂದೆ ನೀವು ಕೈ ಕಟ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡ್ರು ಕೂಡ ಆ ನೆಗೆಟಿವ್ ಎನರ್ಜಿ ಏನು ಏನನ್ನು ಕೂಡ ನಾವು ತಗೊಳ್ಳಲ್ಲ. ಸೊ ಇದು ಒಂದು ತುಂಬ ಈಸಿ ಟೆಕ್ನಿಕ್ಕು. ಇವಾಗ ಆರಾಮಾಗಿ ನೀವು ಕೈ ಹಿಂಗೆ ಮಾಡ್ಕೊಂಡು, ಇವಾಗ ಕಾಲ್ ಮೇಲೆ ಕಾಲು ಹಾಕೊಳ್ಳೋಕ್ಕಾಗದೆ ಹೋದ್ರು ಕಾಲನ್ನು ಹಿಂಗೆ ಕ್ರಾಸ್ ಮಾಡಿ ಇಟ್ಕೊಂಡ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ನೀವು ಆವಾಗ ನೆಗೆಟಿವ್ ಎನರ್ಜಿ ತೊಗೊಳ್ಳಲ್ಲ, ಯಾಕಂದರೆ ತುಂಬ ಜನದ್ದು ಎನರ್ಜಿ ಆ ಥರ ನೆಗೆಟಿವ್ ಆಗಿರುತ್ತೆ ತುಂಬಾ. ಆಮೇಲೆ ನಾವು ಕೆಲವರು ತುಂಬ ಸೆನ್ಸಿಟಿವ್ ಆಗಿರ್ತಾರಲ್ಲ, ಅವರು ನೆಗೆಟಿವ್ ಎನರ್ಜಿ ಬೇಗ ತಗೊಳ್ತಾರೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಅವಾಗ ನಮಗೆ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂತಂದಾಗ ಈ ಟೆಕ್ನಿಕನ್ನು ಮಾಡಿ ನೀವು ತುಂಬ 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 ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ, ಈಸಿ ಆಗಿರುತ್ತೆ. ಇಲ್ಲ ನಿಮ್ಮ ಹತ್ರ ಏನಾದರೂ ಕ್ರಿಸ್ಟಲ್ ಬ್ರೇಸ್ಲೆಟ್ಗಳಿತ್ತು ಅಂತಂದರೆ ಟೈಗರ್ I ಇದೆ ಅಲ್ವಾ, ಅದು ತುಂಬ ಪ್ರೊಟೆಕ್ಷನ್ನಿಗೆ ತುಂಬ ಒಳ್ಳೆಯದು. ಮತ್ತು ಬ್ಲ್ಯಾಕ್ ಒಬ್ಸಿಡಿಯನ್ ಅಂತ ಬರುತ್ತೆ, ಅದು ಕೂಡ ನಿಮಗೆ ಪ್ರೊಟೆಕ್ಷನಿಗೆ ತುಂಬ ಒಳ್ಳೆಯದು. ಸೊ ಆ ಥರದ ಬ್ರೇಸ್ಲೆಟ್ ಇತ್ತು ಅಂತಂದರೆ ಅದನ್ನು ನೀವು ಕೈನಲ್ಲಿ ಕೂಡ ಹಾಕ್ಕೊಳ್ಬೋದು. ಸೊ ನಿಮಗೇನಾದರೂ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ತೊಗೊಳ್ಬೇಕು ಅಂತಂದರೆ ಆನ್ಲೈನಲ್ಲೆಲ್ಲ ನಿಮಗೆ ಗೊತ್ತಿರೋ ವೆಬ್ಸೈಟ್ ಇದ್ದರೆ ತೊಗೊಳ್ಳಿ, ಅದು ಒರಿಜಿನಲ್ ಆಗಿದೆ ಅಂತ ನಿಮಗೆ ಗೊತ್ತಿತ್ತು ಅಂತಂದರೆ. ಇಲ್ಲಾಂದರೆ ನೀವು ಅಂಗಡಿಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಅದನ್ನು ಮುಟ್ಟಿ ನೋಡಬೇಕು. ಯಾಕಂದರೆ ಇವಾಗ ಬ್ರೇಸ್ಲೆಟ್ಗಳನ್ನ ಗ್ಲಾಸಲ್ಲೂ ಕೂಡ ಮಾಡ್ತಾರೆ ತುಂಬ ಜನ, ಇಲ್ಲ ಪ್ಲಾಸ್ಟಿಕಲ್ಲೂ ಮಾಡಿಬಿಡ್ತಾರೆ. ಸೊ ಗೊತ್ತಾಗಲ್ಲ ಆವಾಗ. ಸೊ ನೀವು ಮುಟ್ಟಿ ನೋಡಿದಾಗ ಅದು ತಣ್ಣಗಿರಬೇಕು, ಆವಾಗ ಅದು ಒರಿಜಿನಲ್ ಕ್ರಿಸ್ಟಲ್ ಅಂತ. ಕ್ರಿಸ್ಟಲ್ ಬಗ್ಗೆ ಜಾಸ್ತಿ ತಿಳ್ಕೊಳ್ಬೇಕು ಅಂದರೆ ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ವಿಡಿಯೋನೂ ಮಾಡಿದ್ದೀನಿ. ಸೊ ಅದನ್ನು ನೀವು ನೋಡಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ನನಗೆ ಗೊತ್ತಿರೋರೊಬ್ಬರು ಕ್ರಿಸ್ಟಲ್ ಬ್ರೇಸ್ಲೆಟ್ಸನ್ನು ಮಾರ್ತಾರೆ, ಅವರು ನನಗೆ ಟ್ರಸ್ಟೆಡ್, ನನಗೆ ಚೆನ್ನಾಗಿ ಗೊತ್ತಿರೋರು, ಅವರು ಒರಿಜಿನಲ್ ಕ್ರಿಸ್ಟಲ್ಸ್ ಕೊಡ್ತಾರೆ ಅಂತ.
ಸೊ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ನಿಮಗೆ ಈ ಥರ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ತೊಗೊಳ್ಬೇಕು ಅಂತ ಅವರು ಕಸ್ಟಮೈಸ್ ಮಾಡ್ತಾರೆ. ಅಂದರೆ ಎಲ್ಲರಿಗೂ ಒಂದೇ ಥರದ್ದು ಇಂಟ್ರೆಸ್ಟ್ ಇರಲ್ಲ ಅಲ್ವಾ? ಒಬ್ಬೊಬ್ಬರಿಗೆ ನನ್ನ ರಿಲೇಷನ್ಶಿಪ್ ಚೆನ್ನಾಗಾಗಬೇಕು ಅಂತ ಇರುತ್ತೆ, ಒಬ್ಬರಿಗೆ ದುಡ್ಡು ಜಾಸ್ತಿ ಬೇಕು ಅಂತ ಇರುತ್ತೆ, ಒಬ್ಬರಿಗೆ ಎಜುಕೇಷನ್ ಜಾಸ್ತಿ ಬೇಕು ಅಂತ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಇಂಟ್ರೆಸ್ಟ್ ಇರುತ್ತಲ್ವಾ? ಸೊ ಅದು ಹೇಳಿದಾಗ ನೀವು ಅದಕ್ಕೆ ಬೇಕಾಗೋ ಥರ ಕಸ್ಟಮೈಸ್ ಮಾಡಿ ಅದಕ್ಕೆ ಬೇಕಾಗುವಂಥ ಕ್ರಿಸ್ಟಲ್ಸ್ನ ಎಲ್ಲ ಬ್ರೇಸ್ಲೆಟ್ ಮಾಡಿ ಕಳಿಸ್ತಾರೆ ಇವರು. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೇಳಿ, ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಕ್ರಿಸ್ಟಲ್ ಬ್ರೇಸ್ಲೆಟ್ಟಿಗೆ, ಪ್ಲಸ್ ಕೊರಿಯರ್ ಚಾರ್ಜಸ್ ಆಗುತ್ತೆ, ನೀವು ಯಾವ ಊರಲ್ಲಿ ಇರ್ತೀರಾ ಏನು ಅಂತ. ಸೊ ಒಂದು ವಾರ ಟೈಮ್ ಕೊಟ್ಟರೆ ಅದನ್ನು ಕಸ್ಟಮೈಸ್ ಮಾಡಿ ಮತ್ತು ಅದನ್ನು ಮೆಡಿಟೇಟ್ ಮಾಡಿ ಅದಕ್ಕೆ ಎನರ್ಜಿ ತುಂಬಿ ಆಮೇಲೆ ಅವರು ನಿಮಗೆ ಆ ಬ್ರೇಸ್ಲೆಟನ್ನು ಕಳಿಸ್ತಾರೆ ನಿಮ್ಮ ಮನೆ. ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಆ ಥರ ಕಸ್ಟಮೈಸ್ಡ್ ಕ್ರಿಸ್ಟಲ್ ಬ್ರೇಸ್ಲೆಟ್ ತೊಗೊಳ್ಬೇಕು ಅಂತ ಇದ್ದರೆ ನನ್ನ ಫೋನ್ ನಂಬರಿಗೆ ನೀವು ಒಂದು ಮೆಸೇಜ್ ಕಳಿಸಿ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಯಾವ ಜಾಗದಲ್ಲಿ ನೀವು ಹುಟ್ಟಿದ್ದೀರಾ, ಆಮೇಲೆ ನಿಮಗೆ ಏನು ಪರ್ಪಸ್, ಯಾವ ಪರ್ಪಸ್ಸಿಗೋಸ್ಕರ ನಿಮಗೆ ಕ್ರಿಸ್ಟಲ್ ಬ್ರೇಸ್ಲೆಟ್ ಬೇಕು ಅಂತ ಕೇಳ್ತಾ ಇದ್ದೀರಾ, ಅದು ನಂಬರು ಮತ್ತು ಫುಲ್ ಅಡ್ರೆಸ್ ಬೇಕಾಗುತ್ತೆ. ಯಾಕಂದರೆ ಕೊರಿಯರ್ ಮಾಡಬೇಕು ಅಂತಂದರೆ ಫುಲ್ ಅಡ್ರೆಸ್ ಬೇಕಲ್ವಾ? ಇಷ್ಟು ಡೀಟೇಲ್ಸು ನೀವು ನನ್ನ ಫೋನ್ ನಂಬರಿಗೆ ಕಳಿಸಿದ್ರೆ, ಫೋನ್ ನಂಬರ್ ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ ಆ ಫೋನ್ ನಂಬರಿಗೆ ಕಳಿಸಿದ್ರೆ ನಾನು ನಿಮಗೆ ಯಾವ ಕ್ರಿಸ್ಟಲ್ ಬೇಕಾಗುತ್ತೆ ಅಂತ ಸಜೆಸ್ಟ್ ಮಾಡ್ತೀನಿ. ಆಮೇಲೆ ಇವರು ನಿಮಗೆ ಮೆಡಿಟೇಟ್ ಮಾಡಿ, ಬ್ಲೆಸ್ ಮಾಡಿ, ಆ ಕ್ರಿಸ್ಟಲನ್ನು ಚಾರ್ಜ್ ಮಾಡಿ, ಎನರ್ಜೈಸ್ ಮಾಡಿ ಆ ಕ್ರಿಸ್ಟಲ್ ಬ್ರೇಸ್ಲೆಟನ್ನು ನಿಮಗೆ ಕಳಿಸ್ತಾರೆ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೋಡಿ. ಸೊ ಈ ಥರ ಕ್ರಿಸ್ಟಲ್ ಬ್ರೇಸ್ಲೆಟ್ ಹಾಕ್ಕೊಳ್ಳೋದ್ರಿಂದನೂ ಕೂಡ ನೋಡಿ, ನಾನು ಹಾಕ್ಕೊಂಡಿದ್ದೀನಿ ಕ್ರಿಸ್ಟಲ್ ಬ್ರೇಸ್ಲೆಟು. ಸೊ ಈ ಥರ ಹಾಕ್ಕೊಳ್ಳೋದ್ರಿಂದ ಕೂಡ ಆ ಕ್ರಿಸ್ಟಲ್ಸು ಅದರಲ್ಲಿರೋ ಎನರ್ಜಿನ ನಿಮಗೆ ಪಾಸ್ ಮಾಡಿ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡುತ್ತೆ. ಯಾಕಂದ್ರೆ ನಮ್ಮ ಎನರ್ಜಿ ಯಾವಾಗಲೂ ಮೇಲೆ ಕೆಳಗೆ ಆಗ್ತಾ ಇರುತ್ತಲ್ವ, ನಮ್ಮ ಯೋಚನಾ ಶಕ್ತಿ ಪ್ರಕಾರ ನಮ್ಮ ಎನರ್ಜಿ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಇವಾಗ ಸೆವೆನ್ ಚಕ್ರಾಸ್ ಅಂತ ಹೇಳ್ತಾರಲ್ವ, ಸೊ ಅದೆಲ್ಲ ಎನರ್ಜಿ ಸೆಂಟರ್ಸು, ಅದು ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಸೊ ಆವಾಗ ಈ ಕ್ರಿಸ್ಟಲ್ ಬ್ರೇಸ್ಲೆಟ್ಗಳು ಏನು ಮಾಡುತ್ತೆ, ಅದನ್ನು ಬ್ಯಾಲೆನ್ಸಲ್ಲಿಡುತ್ತೆ. ಸೊ ಇದ್ರ ಎನರ್ಜಿ ನಮ್ಮ ಎನರ್ಜಿ ಜೊತೆಗೆ ಕನೆಕ್ಟ್ ಆಗಿ ನಮ್ಮ ಎನರ್ಜಿ ಸೆಂಟರ್ಸ್ ತುಂಬ ಇದೆ ನಮ್ಮ ಬಾಡಿನಲ್ಲಿ. ಸೊ ಆ ಎನರ್ಜಿ ಸೆಂಟರ್ಸ್ನ ಕ್ಲಿಯರ್ ಮಾಡ್ತಾ ಬರುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡ್ತಾ ಇದ್ದಾಗ ಎಷ್ಟು ಜಾಸ್ತಿ ಯೂಸ್ ಮಾಡ್ತೀರಾ ಅಷ್ಟು ನಿಮ್ಮ ಎನರ್ಜಿ ಕ್ಲಿಯರ್ ಆಗಿ ಆ ಏರಿಯಾಸ್ ಆಫ್ your life ಇರುತ್ತಲ್ವ, ಅದು ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ, ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ಒಳ್ಳೆ ಪಾಸಿಟಿವಿಟಿ ಬರ್ತಾ ಹೋಗುತ್ತೆ. ಯಾವಾಗಲೂ ಅಷ್ಟೇ ಕ್ರಿಸ್ಟಲ್ಸ್ ಮಾತ್ರ ನಮ್ಮ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ನಮಗೆ ಒಳ್ಳೇದಾಗಲಿ ಅಂತಲೇ ಅದು ಕ್ರಿಸ್ಟಲ್ ಅದರದ್ದು ಎನರ್ಜಿನ ಕೊಡುತ್ತೆ. ಸೊ ಈ ಟೆಕ್ನಿಕ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದರೂ ನೆಗೆಟಿವಿಟಿ ಆಗಿತ್ತು ಅಂತಂದರೆ, ನೆಗೆಟಿವ್ ಜನ ಇತ್ತು ಅಂತಂದರೆ ಅವರಿಂದ ಇದು ದೂರ ಆಗಿ ನೀವು ನಿಮ್ಮ ಮನಸ್ಸೊಳಗಡೆ ಇರೋ ಕಲ್ಮಶನೆಲ್ಲ ತೆಗೆದು ನೀವು ಒಂದು ಪಾಸಿಟಿವಿಟಿ ಕಡೆಗೆ ಹೋಗೋದಕ್ಕೆ, ಆ ಸಿಚುವೇಶನ್ನಿಂದ, ಆ ಜನಗಳಿಂದ ದೂರ ಆಗೋದಕ್ಕೆ ನಿಮಗೆ ಅನುಕೂಲ ಮಾಡಿ ಕೊಡುತ್ತೆ. ಸೊ ಈ ಟೆಕ್ನಿಕನ್ನು ಯಾರು ಮಾಡ್ಬೋದು? ಯಾರು ಬೇಕಾದರೂ ಮಾಡ್ಬೋದು, ಯಾವ ಸಿಚುವೇಶನಿಗೆ ಬೇಕಾದರೂ ಮಾಡ್ಬೋದು, ಎಷ್ಟು ಜನಗಳಿದ್ದರೂ ಕೂಡ ಎಲ್ಲದಕ್ಕೂ ಇದೊಂದೇ ಪ್ರೊಸೀಜರು. ಎಷ್ಟು ದಿನ ಬೇಕಾದರೂ ಮಾಡಿ, ಎಷ್ಟು ಸಲ ಬೇಕಾದರೂ ಮಾಡಿ, ಎಲ್ಲಿ ತನಕ ಅಂತಂದರೆ ನಿಮಗೆ ಯಾವಾಗ ಸಮಾಧಾನ ಆಗಿ ಸಾಕಪ್ಪ ನಂಗಿನ್ಮೇಲೆ ಯಾರ ಮೇಲೂ ಏನು ಕೋಪ ಇಲ್ಲ, ಯಾರ ಮೇಲೂ ಏನು ಬೇಜಾರಿಲ್ಲ ಅಂತ ಅಂದ್ಬಿಟ್ಟು ಯಾವಾಗ ಬರುತ್ತೆ ನಿಮ್ಮ ಮನಸ್ಸಲ್ಲಿ ಅಲ್ಲಿ ತನಕನೂ ಈ ಟೆಕ್ನಿಕನ್ನು ಯೂಸ್ ಮಾಡಿ. ಬಟ್ ಕರೆಕ್ಟ್ ಪ್ರೊಸೀಜರ್ ಯೂಸ್ ಮಾಡಿ, ಆಯಿತಾ? ತುಂಬ ಇಂಪಾರ್ಟೆಂಟು ಕರೆಕ್ಟ್ ಪ್ರೊಸೀಜರ್ ಯೂಸ್ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಮಾಡೋದು. ಇದು ತುಂಬ important, step by step follow ಮಾಡೋದು ನಾವು. ಇಲ್ಲ ಅಂತಂದರೆ ಈ ಟೆಕ್ನಿಕ್ಕು ವರ್ಕ್ ಆಗಲ್ಲ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲಿಗೆ. ಆ ಡಿವೈನ್ ಗ್ರೇಸ್ ಎಲ್ಲರಿಗೂ ಬ್ಲೆಸ್ ಮಾಡಲಿ. Thank you so very much for watching.